ಹೆತ್ತ ಮಗನಿಗೂ ಹೆತ್ತ ಮಮಕಾರ ಹೆತ್ತವರ ಒಡಲಿನಲ್ಲಿ ತುಂಬಿಕೊಂಡರು. ಅಂತವರ ಮಗನಾದ ನಾನು ನ್ಯಾಯ, ನೀತಿ, ಧರ್ಮ ಅಂತವರಲ್ಲಿ ತುಂಬಿಕೊಂಡಿದೆ. ಅಂತವರ ರಕ್ತ ಹಂಚಿಕೊಂಡು ಹುಟ್ಟಿರುವ ನಾನು ಈಶದ ಕೊಂಡ. ಬಹಿರಂಗದಲ್ಲಿ ಬದುಕುವುದು ಎತ್ತವರ ಕೀರ್ತಿ, ಅದೇ ಅಂತರಂಗದಲ್ಲಿ ಬದುಕುವುದು ಈ ಮಾಂತೇಶನ ವಿಷದ ಕೊಂಡ. ಎತ್ತವರಿಗೂ ಎತ್ತ ಮಗನಿಗೂ ಎಷ್ಟೊಂದು ಅಂತರ.
ನನ್ನಿಚ್ಛೆಯನ್ನು ತುತ್ಕರಿಸಿ ನಡೆದರೆ ಮಹಾಂತೇಶ್, ನನ್ನಿಚ್ಛೆಯನ್ನು ಏನಾದರೂ ಚಿತ್ಕರಿಸಿ ನಡೆದಿದ್ದೆ ಆದ್ರೆ ನಿನ್ನ ಬಾಳು ಸರ್ವನಾಶ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಹೇಳಮ್ಮ.
ಏನು ಇದು, ನಿನ್ನಿಂದ ಮನೇಲಿ ಕಾಣ್ತಾನೆ ಇಲ್ಲ, ಎಲ್ಲಿಗೂ ಹೋಗಿದ್ದೆ?
ಅಮ್ಮ ಬಂದು ಒಂದ್ ಸ್ವಲ್ಪ
ಅಡ್ಡಾಡಕ್ ಹೋಗ್ಬಿಟ್ಟೆ, ಫ್ರೆಂಡ್ಸ್ ಕರೆದ್ರು ಹೋಗ್ಬಿಟ್ಟೆ ಅಲ್ವಾ?
ಫ್ರೆಂಡ್ಸ್ ತಲೆ ನೋಡ್ಕೊಂಡು ನೋಡಿ.
ಏನು ನೀನು ಬೆಂಗಳೂರಿಂದ ಬರೋದೇ ಅಪರೂಪ, ಬಂದ್ರು 4 ದಿವಸ ಇರ್ತೀಯ, 4 ದಿವಸದಲ್ಲಿ 4 ತಾಸು ಕೂಡ ಮನೇಲಿ ಇರಲ್ಲ ಅಂತೀಯ. ನಿಮ್ಮಪ್ಪ ನೋಡಿದ್ರೆ ಮಾತ್ ಮಾತಿಗೂ ಮಾಂತೇಶ ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ಇವತ್ತೊಂದು ದಿವಸ ಆದ್ರೂ ಮನೇಲಿ ಇರ್ಬೇಕು. ಯಾವ ಫ್ರೆಂಡ್ಸ್ ಬಂದ್ರು ಬೈದ್ ಕಳಿಸ್ಬಿಡ್ತೀನಿ ಅಷ್ಟೇ, ಸರಿನಾ?
ಆಯ್ತು ಆಯ್ತು.
ತೆಗೆದುಕೋ, ಹಾಲು ಕುಡಿ.
ಅಮ್ಮ ಅಮ್ಮ,
ಏನಾಯ್ತು?
ಈ ಹಾಲು ನಾನು ಚಿಕ್ಕ ಮಗುನಲ್ಲಮ್ಮ.
ಹಾಲು ಅಂದ್ರೆ ದೊಡ್ಡವನಾಗ್ಬಿಟ್ಟಿದೀಯಾ ಮಾಂತೇಶ?
ಅಮ್ಮ, ನಿನ್ನ ಪ್ರಾಪ್ತ ವಯಸ್ಸಿಗೆ ಬೆಳೆದಂತ ಮಗ ಅಮ್ಮ ನಾ.
ನೋಡಪ್ಪ, ನೀನ್ ಎಷ್ಟೇ ಬೆಳೆದು ದೊಡ್ಡವನಾದ್ರು, ದೊಡ್ಡ ಸ್ಥಾನದಲ್ಲಿದ್ರು ಈ ಹೆತ್ತರ ಕಣ್ಣಿಗೆ ನೀನಿನ್ನು ಚಿಕ್ಕ ಮಗುನೇ ಕಣೋ. ನೀನ್ ಈ ಮನೇಲಿದ್ದಾಗೆಲ್ಲ ಚೊಕ್ಕಾಗಿ ಬೆಳೀಲಿ ಅಂತ ಪ್ರತಿನಿತ್ಯ ನಿನಗೆ ಹಾಲು ಕೊಡ್ತಾ ಇದ್ವಿ. ಅದರ ಅಭ್ಯಾಸ ನಾವ್ ಇನ್ನೂ ಬಿಟ್ಟಿಲ್ಲ. ನೀನ್ ಈ ಮನೇಲಿದ್ದಾಗೆಲ್ಲ ಹಾಲು ಕುಡಿದು ಚೆನ್ನಾಗಿರ್ಬೇಕನ್ನೋದೇ ಈ ಹೆತ್ತವರ ಆಸೆ. ಅದು ಅಲ್ಲದೆ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡ್ದಷ್ಟು ಕೆಡಕಲ್ಲ. ತೆಗೆದುಕೋ, ಹಾಲು ಕುಡಿ.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಅಮ್ಮ, ನಿನ್ನೆ ನಾನು ರಾತ್ರಿ ಮನೆಗೆ ಬಂದಾಗ ಅಪ್ಪ ಏನಾದರೂ ತಿಳಿದುಕೊಂಡ್ರಿ?
ನಿನ್ನೆ ರಾತ್ರಿ ನೀನ್ ಮನೆಗೆ ಬಂದಾಗ ನಿಮ್ಮಪ್ಪ ಮನೆಯಲ್ಲಿರ್ಲಿಲ್ಲ. ನೀನು ಕುಡಿದು ಅಲ್ಗಾಡ್ತಾ ಬರೋದನ್ನ ನಾನೇ ಕಂಡೆ. ನಿನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ನಿನ್ನ ಕೋಣೆಯಲ್ಲಿ ಮಲಗಿಸಿದೆ. ನನ್ನೊಂದಿಗೆ ಮಾತಾಡುವ ಸ್ಥಿತಿಯಲ್ಲಿ ನೀನಿರ್ಲಿಲ್ಲ. ನಿನ್ನ ಘನತೆಯ ಅರಿವು ನಿನಗೆ ಉಳಿದಿರ್ಲಿಲ್ಲ. ಈ ನಿನ್ನ ಕೆಟ್ಟ ಚಟ ನಿಮ್ಮಪ್ಪನ ಕಣ್ಣಿಗೆ ಕಾಣಲಿಲ್ವಲ್ಲ, ಅದು ನಮ್ಮ ಪುಣ್ಯ ಅಂತ ತಿಳ್ಕೋಬೇಕು. ಮಾಂತೇಶ, ಹೆತ್ತ ಕರಡು ತಾಯಿಯಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ ನೋಡಪ್ಪ. ನೀನು ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗ. 10 ಜನ ಮೆಚ್ಕೊಳ್ಳುವಂತ ಕೆಲಸ ಮಾಡಬೇಕೇ ವಿನಃ ಇಂಥ ಹೀನ ಕೆಲಸಕ್ಕೆ ಯಾವತ್ತೂ ಕೈ ಹಾಕ್ಬಾರ್ದಪ್ಪ.
ತಿಳಿತಮ್ಮ,
ಇಂಥ ಚಿಕ್ಕ ವಯಸ್ಸಿನಲ್ಲಿ ತಿನ್ನೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಬದುಕು ಅಧಪತನ ಕೇಳೋದಷ್ಟೇ ಇಲ್ಲ, ನಿನಗೆ ದುರಂತ ತಪ್ಪಿದ್ದಲ್ಲ ಮಹಂತೇಶ.
ತಿಳಿತಮ್ಮ, ಎತ್ತವಳ ಆಜ್ಞೆ ತಿಳಿತಮ್ಮ,
ಮಹಂತೇಶ,
ಎತ್ತವಳ ಆಜ್ಞೆ ತಿಳಿತಮ್ಮ.
ನೀನೇನು ಬೆಳೆದು ದೊಡ್ಡವನಾಗಿದ್ದೀಯಾ, ಇದೆಲ್ಲ ಮಾಡೋದು ತಪ್ಪ ಅಂತ ಅನ್ಕೋಬಹುದು. ಆದ್ರೆ ಹಾಗಂತ ನಾವು ತಿಳ್ಕೋಬೇಕಲ್ಲ. ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ ಇದು. ಈ ಮನೆಯಲ್ಲಿ ಯಾವತ್ತೂ ತಪ್ಪಿಗೆ ಆಸ್ಪದವಿಲ್ಲ. ತಪ್ಪು ಮಾಡಿದವರು ಯಾರೇ ಈ ಜಾಗದಲ್ಲಿ ನಿಂತರೆ ಕೂಡ ಅಂಥವ್ರು ಎಂದು ಶಿಕ್ಷೆ ತಪ್ಪಿದ್ದಲ್ಲ. ಅಂಥ ಮನೆತನದಲ್ಲಿ ಹುಟ್ಟಿದ ನೀನು ಕೂಡ ಯಾವ ತಪ್ಪು ಮಾಡಕೂಡದು ಮಹಾಂತೇಶ. ಒಂದ್ ವೇಳೆ ತಪ್ಪಿ ನಡೆದಿದೆ ಆದ್ರೆ ನಿನ್ನ ಬೋಳಿ ಕುತ್ತಾಗುವುದು ಎಚ್ಚರವಿರಲಿ ಮಹಾಂತೇಶ.
ಅಮ್ಮ, ಅಮ್ಮ,
ನೋಡ್ ಮಹಾಂತೇಶ, ನಿನ್ನಂಥ ಮಗನಿಗೆ ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಮಾಡುವಂತ ಕೆಟ್ಟ ಗುಣದವಳಲ್ಲಪ್ಪ ಈ ನಿನ್ನ ತಾಯಿ. ಆದ್ರೆ ನಿನ್ನ ನಡೆ ನುಡಿ ರೀತಿ ನೀತಿ ಚೆನ್ನಾಗಿರ್ಲಿ ಅಂತ ಈ ಮಾತನ್ನ ಹೇಳ್ದೆ ಅಷ್ಟೇ. ಯಾಕಂದ್ರೆ ನೀನು 100 ತಪ್ಪನ್ನ ಮಾಡ್ಕೊಂಡು ಬಂದ್ರೆ ಕೂಡ ಅದನ್ನ ಕ್ಷಮಿಸುವಂತ ಮನೋಭಾವ ಈ ಹೆತ್ತ ಕರಳಲ್ಲಿದೆಯಪ್ಪ. ಆದ್ರೆ ನಿನ್ನ ತಂದೆ ಅಂಥವರಲ್ಲ. ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕಳ್ಳರನ್ನ ಕಂಡ್ರೆ ಅವ್ರ ಕೈ ಕಾಲನ್ನು ಕತ್ತರಿಸ್ ಹಾಕ್ತಾರೆ, ಕೊಲೆಗಡಕರನ್ನ ಕಂಡ್ರೆ ಅವರ ರುಂಡವನ್ನೇ ಚಂಡಾಡಿ ಬಿಡ್ತಾರೆ. ಅಷ್ಟೊಂದು ನಿಷ್ಠೆಯಿಂದ ನಡೆಯುವವರು ನಿನ್ನ ತಂದೆ. ಅಂಥವರ ಮಗನಾದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ನಡಿಬೇಕು, ತಿಳಿತಾ ಮಂತೇಶ?
ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೀನಿ, ಇನ್ನು ಯಾವ ತಪ್ಪಾಗದಂತೆ ನಡೆದುಕೊಳ್ತೇನೆ.
ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿದ್ಯಲ್ಲ?
ಅಮ್ಮ, ನಾಳೆಗೆ ನಾನು ಬೆಂಗಳೂರಿಗೆ ಹೋಗ್ಬೇಕು.
ಆ ಗೊತ್ತು ಕಣೋ ನನಗೆ, ಅಲ್ಲಿದೆ ಮೈಕು. ನೀನ್ ಯಾವಾಗ ಇಷ್ಟು ನುಲಿತಾ ಇದೀಯ ಅಂದಮೇಲೆ ನಿನಗೆ ಹಣ ಬೇಕು ಅಂತ ಗೊತ್ತಾಯ್ತು.
ನಿಮ್ಮಲ್ಲೈತಿ. ಹಾಂ,
ನೋಡ್ ಮಂತೇಶ, 10 ಅಲ್ಲ 50,000 ತೆಗೆದುಕೊಂಡು ಹೋಗು. ಆದ್ರೆ ಒಟ್ನಲ್ಲಿ ಎಲ್ಲ ಕೆಟ್ಟ ಚಟಗಳನ್ನ ಬಿಟ್ಟು ಇನ್ ಮುಂದೆ ಒಳ್ಳೆಯವನಾಗ್ಬೇಕು. ನೀನ್ ಒಳ್ಳೆ ವಿದ್ಯಾವಂತ ಬುದ್ಧಿವಂತ ಅನ್ಸ್ಕೋಬೇಕು, ಸರಿನಾ? ನಿಮ್ಮಪ್ಪ ಬಂದ ತಕ್ಷಣ ನಾನು ಹೇಳ್ತೀನಿ, ನೀನ್ ಸುಮ್ಮನೆ ನಿಂತ್ಕೋ, 50,000 ಕೊಡಿಸ್ತೀನಿ, ಸರಿನಾ?
ಆಯ್ತು ಆಯ್ತು, ಓಕೆ ಅಮ್ಮ, ಬಾ.
ನಾನು ಹೇಳ್ದೆ.
ಏನ್ ಮಾದೇವಿ, ತಾಯಿ ಮಗ ನಿಂತು ಏನೋ ವಿಚಾರ ಮಾಡ್ತಾ ಇದ್ದಿರಲ್ಲ?
ಹೌದು ಕಣ್ರಿ, ಅದೇ ಪಾಪ ಮಗು ಬೆಂಗಳೂರಲ್ಲಿ ಅಷ್ಟು ದೂರ ಹೋಗ್ತಾ ಇದ್ದಾನಲ್ಲ ಓದೋದಕ್ಕೆ, ಅದಕ್ಕೆ ಖರ್ಚಿಗೆ ಒಂದು 10,000 ಕೊಡ್ಸಮ್ಮ ಅಂತ ಕೇಳ್ತಾ ಇದ್ದ.
ಹೌದು
ನೀವು ಬಂದ ತಕ್ಷಣ ಕೇಳಿ ಕೊಡಿಸ್ತೀನಿ ಅಂತ ಹೇಳಿದೆ.
ಮಾದೇವಿ, ನಿನ್ನ ಮಗನಿಗೆ ಕೊಡುವುದಕ್ಕಾಗಿ 10,000 ಕೊಡುವುದಕ್ಕೆ ನನ್ನನ್ನು ಕೇಳದಕ್ಕೆ 10,000 ಅಲ್ಲ, 50,000 ಕೊಟ್ಟು ಕಳಿಸು.
ಮತ್ತೆ ನಾನು ಹೇಳಿದ್ದಿಲ್ಲ 50,000.
ಆದ್ರೆ ಮಾತೇಶ್, ನಿನ್ನ ಹತ್ತಿರ ಒಂದು ಮಾತು ಕೇಳೋದಿದೆ.
ನಿಮ್ಮ ಮಾತು ಶಿರಸಾವಾಗಿ ಪಾಲಿಸ್ತೀನಿ, ನೀವು ಬೇಕಾದ್ದು ಹೇಳಿರಿ.
ಮಾಂತೇಶ್, ಈ ಮನೆಗೆ ನೀನೊಬ್ಬನೇ ಮಗ, ಈ ಮನೆಯ ಸರ್ವ ಆಸ್ತಿಗೆ ನೀನೊಬ್ಬನೇ ಒಡೆಯ. ಮೇಲಾಗಿ ಈ ಮನೆಗೆ ಮುಂದೆ ಯಜಮಾನ ಆಗಬೇಕಾದವನು. ನನ್ನ ವಯಸ್ಸು ಇಳಿಯುತ್ತಾ ಬತ್ತು, ನಿನ್ನ ವಯಸ್ಸು ಬುದ್ಧಿವಂತಿಕೆ ಬೆಳೆಯುತ್ತಾ ಹೋಗುತ್ತದೆ. ಬೆಳೆಯುವ ನಿನ್ನ ಬುದ್ಧಿವಂತಿಕೆಯಲ್ಲಿ ಬಹಳಷ್ಟು ನಿಷ್ಠೆ, ಗೌರವ, ಆದಷ್ಟು ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ಈ ನಿನ್ನ ಬದುಕನ್ನು ಕಂಡು 10 ಜನ ಮೆಚ್ಚಿಕೊಳ್ಳುವಂತಿರಬೇಕು. ತುಚ್ಛವಾದ ನಿನ್ನಿಚ್ಛೆಯನ್ನು ಕಿಚ್ಚಿನಲ್ಲಿ ಸುಟ್ಟು ಹಾಕಿ ಸೊಕ್ಕ ಚಿನ್ನದಂತೆ ಚಂದನದ ಗೊಂಬೆಯಾಗಿ ಕಾಣಬೇಕು ಕಂಡವರ ಕಣ್ಣಲ್ಲಿ.
ಅಪ್ಪಾಜಿ, ಎತ್ತವರಿಗೆ ಕರಳಿಗೆ ಯಾವ ಕಳಂಕ ತರದಂತೆ ನೋಡಿಕೊಂಡು ಹೋಗುವ ಸ್ವಭಾವ ನನ್ನಲ್ಲಿದೆ.
ನ್ಯಾಯ, ನೀತಿ, ಧರ್ಮ ನಿಮ್ಮ ಉಸಿರಾಗಿ ಬಾಳುತ್ತಲೇ ಹೊರತಾಗಿ ನಿಮಗೆ ಕಳಂಕ ತರುವ ಯಾವ ಕೆಟ್ಟ ಕೆಲಸವನ್ನು ನಾನು ಮಾಡಲ್ಲ. ನಿಮಗೆ ಒಂದೇ ಒಂದು ಮಾತು ಕೊಡ್ತೀನಿ, ನಿಮ್ಮ ಕಳಂಕಕ್ಕೆ ಯಾವುದೇ ಒಂದು ಕಳಂಕ ಬರಲಾರ್ದತೆ. ಈ ಹಕ್ಕಿ ರಣ ಹದ್ದು ತಿನ್ನುವ ಹಕ್ಕಿ ಅಲ್ಲ, ಗಿಳಿ ಪಾಠ ನುಡಿಸುವ ಹಕ್ಕಿ ಅಂತ ತಿಳಿ. ಆದ್ರೆ ಅಪ್ಪಾಜಿ, ಈ ಮಗನ ಮೇಲೆ ಒಂದು ಸ್ವಲ್ಪ ನಂಬಿಕೆ ಇಡಿ.
ಮಾಂತೇಶ್, ನಿನ್ನನ್ನು ನಂಬದೆ ಮತ್ತಾರನ್ನು ನಂಬಬೇಕು? ಹೆತ್ತ ಮಗನನ್ನು ನಂಬದೆ ಹೆತ್ತವರು ಮತ್ತಾರನ್ನು ನಂಬಬೇಕು? ಮಾಂತೇಶ್, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಬಹುದು, ಆದರೆ ಈ ಮಾತನ್ನು ನಿನಗೆ ಏಕೆ ಹೇಳುತ್ತೇನೆ ಗೊತ್ತಾ?
ತಿಳಿತು ಅಪ್ಪಾಜಿ, ನಿನ್ನ ಅಂತರಂಗದ ಮಾತು ನನಗೆ ತಿಳಿಯಿತು.
ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಅದಕ್ಕೆ ಪ್ರೀತಿ, ಪ್ರೇಮ, ವಾತ್ಸಲ್ಯ ಎಂಬ ಕಡ್ಡಿಕಾಳನ್ನು ಹಾಕಿ ಬುದ್ಧಿ ಎಂಬ ಬೇಲಿಯನ್ನು ಹೆಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಶಿವಶರಣರ ಹಕ್ಕಿ ಆಗಲಿ ಎಂದು ನಾನು ಆಸೆ ಹೊತ್ತುಕೊಂಡಿದ್ದೆ. ಆದರೆ ಆ ಹಕ್ಕಿ ಹತ್ತಾರು ಜನರನ್ನು ಕುಕ್ಕಿ ತಿನ್ನುವ ರಣಹದ್ದು ಆಗಬಾರದೆಂದು ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ ಮಾಂತೇಶ್.
ಆಯ್ತು ಅಪ್ಪಾಜಿ, ನಿನ್ನ ಅಂತರಂಗದ ಮಾತು ನನಗೆ ತಿಳಿಯಿತು ಅಪ್ಪಾಜಿ. ನೀನು ತಿಳಿದುಕೊಂಡ ಹಾಗೆಯೇ ನಾನು ಹತ್ತಾರು ಜನರ ಕುಕ್ಕುವ ರಣ ಹದ್ದು ಅಲ್ಲ, ಶಿವಸೇನರ ಮಠದಲ್ಲಿ ಪಾಠ ಪಠಿಸುವ ಹಕ್ಕಿ ನಾನು. ನೀವೇ ಕಾದು ನೋಡಿ ಅಪ್ಪಾಜಿ, ನಿಮ್ಮ ಮಾತು ಯಾವತ್ತು ಶಿರಸ ಪಾಲಿಸ್ತನೆಂದು ನಿಮಗೆ ಮಾತು ಕೊಡ್ತಾ ಇದ್ದೆ.
ಆಯ್ತಪ್ಪ, ನಿನಗೆ ದೇವರು ಒಳ್ಳೆ ಬುದ್ಧಿ ಕೊಳ್ಳಿ.
ಚಿಕ್ಕ ದಣ್ಯಾರ
ನಮಸ್ಕಾರ.
ಅಲ್ರಿ ದಣ್ಯಾರ, ಬರುದು ಈಗ 2 ದಿವಸ ಆತ್ರಿ ನೀವು ಬಂದು, ಇನ್ನೊಂದು 4 ದಿವಸ ಇದ್ದು ಹೋಗ್ಬೇಕಲ್ರಿ ಅಪ್ಪಾರ.
ಹಾ, ಇಲ್ಲ, ಅರ್ಜೆಂಟ್ ಕೆಲಸ ಇದೆ, ಮತ್ತೆ ನಾನು ಬೆಂಗಳೂರಿಗೆ ಹೋಗಬೇಕು, ಆಮೇಲೆ ನಾವು ಹೋಗಿ ಬರ್ತೀನಿ.
ರುದ್ರ, ಒಳಗಡೆ ನನ್ನ ಸುಟ್ಕೇಸ್ನಲ್ಲಿ 50,000 ರೂಪಾಯಿ ಇದೆ, ತೆಗೆದುಕೊಂಡು ಬಂದು ಮಾಂತೇಶ್ನ ಸುಟ್ಕೇಸ್ನಲ್ಲಿ.
ನೋಡಪ್ಪ, ಹೋದ ತಕ್ಷಣ ಪತ್ರ ಹಾಕು, ನಿಮ್ಮ ಅಮ್ಮನಿಗೆ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳು.
ಯವ್ವ ಅಪ್ಪಂದ ವ್ಯವಹಾರ ಮಾಡು, ನಂದು ಮಾಡಬಾರ್ದು.
ನಿಂದು ನಾನ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ಬೇಕು?
ಇಲ್ಲ ಈ ಕಡೆ ಅಪ್ಪ ಸಿಟ್ಟಕ್ಕ ನನಗೆ.
ಹೆಂಗೋ ಹಿಂಗೆಲ್ಲ ಮಾತಾಡಿದ್ರೆ ನೋಡ್ರಿ ಹೆಂಗ್ ಮಾತಾಡ್ತಾನೆ.
ಅಲ್ಲ, ಅಪ್ಪ ಸಿಟ್ಟಕ್ಕಣ ಭಾಳ ನನ್ನ ಮೇಲೆ ಪ್ರೀತಿ ತೋರಿಸಿದ ಅಪ್ಪ ಸಿಟ್ಟಕ್ಕ ನನಗೆ.
ನಿಮ್ಮ ಅಪ್ಪನ ಪ್ರೀತಿ ಮುಗ್ದೈತಪ್ಪ, ಈಗ ಏನಿದ್ರು ನಿಂದ ನನಗ.
ಇಲ್ಲ, ಅಪ್ಪ ಸಿಟ್ಟಕ್ಕನ ಅದಕ್ಕೆ ಹೇಳ್ತಾನಮ್ಮ.
ಇಲ್ಲ
ಇಲ್ಲ, ಅಪ್ಪ ಭಾಳ ನನ್ನ ಮೇಲೆ ಪ್ರೀತಿ ತೋರಿಸಿದ ಅಪ್ಪ ಸಿಟ್ಟಕ್ಕನ.
ನೀನು ಅವನ ಜೋಡಿ ಹೋಗ್ಯಾ ಬಿಡು ಬೆಂಗಳೂರಿಗೆ, ಹೋಗ್ಯಾ ಬಿಡು.
ದಣ್ಯರ, ನಾವೊಂದು ಮಾತು ಕೇಳ್ಬೇಕಾಯ್ತ್ರಿ ಅಪ್ಪ ನಿಮ್ಮನ್ನ.
ಹಾಂ ಹೇಳು.
ನನ್ನ ಮಗಳ್ರಿ ಅಂಬಿಕಾ ಅಂತೇಳ್ರಿ, ಈ ಸಲ ಆಕಿನ ಬೆಂಗಳೂರಾಗ ಅದಳ್ರಿ, BA ಮುಗ್ಸ್ಯಾಳಂತ್ರಿ.
ಹ್ಞೂ ಹಾಂ ಹಾಂ
ಒಂದಿಟ್ಟಾಗ ಬೆಟ್ಟ ಆದ್ರೆ ನಿಮ್ಮ ಅಪ್ಪ ಆರಾಮ ಅದಾನ ಅಂತ ಹೇಳ್ಬೇಕ್ರಿ ಅಪ್ಪ.
ಅದರ ವಿಳಾಸ ಅಂದ್ರೆ ಕೊಟ್ಟರೆ ನಾನು ಒಂದು ಸ್ವಲ್ಪ ವಿಚಾರ ಮಾಡ್ಬೋದು. ಮತ್ತು ನನಗೆ ವಿಳಾಸ ಗೊತ್ತಿಲ್ಲ.
ಅಪ್ಪರ ವಿಳಾಸ ಮನ್ಯಾಗ ಬಿಟ್ಟು ಬಂದೇರಿ, ಹೋಗ್ಲಿ ಬಿಡ್ರಿ ಅಪ್ಪ, ಮತ್ತೊಂದು ಸಲ ಹೋಗಿರಲ್ಲ ಅವಾಗ
ಸರಿ ಹೋಯ್ತು.
ಅಲ್ಲ, ನನಗೆ ವಿಳಾಸ ಗೊತ್ತಿಲ್ಲ.
ತಂದು ಕೊಡ್ತೀನಂತ್ರಿ ಅಪ್ಪಾರ.
ಆಯ್ತು ಆಯಿತು, ಬರ್ತೀನ.
ಅಡ್ರೆಸ್ ಇಲ್ಲದೆ ಅವನಲ್ಲಿ ಹೋಗಿ ಕಾಲೇಜ್ ಮುಂದೆ ನಿಂತು ಇಲ್ಲಿ ರುದ್ರನ್ ಮಗಳು ಯಾರು, ರುದ್ರನ್ ಮಗಳು ಯಾರು ಅಂತ ಕೇಳ್ಬೇಕಾ?
ಇಲ್ರಿ ಅವ್ವ, ಈ ಹಾಳ ತೆಲಿಗೆ ಅಡ್ರೆಸ್ ತರ್ಬೇಕು ಅನ್ನೋದು ಮರ್ತು ಬಿಟ್ನಿ ಅವ್ವ. ಹೋಗ್ಲಿ ಬಿಡ್ರಿ ಈಗ ನಾತು.
ಸರಿ ಸರಿ, ಇನ್ನೊಂದ್ಸತಿ ಬಂದಾಗ ತಗೋ.
ಹ್ಞೂ ರೀ ಅವ್ವ. ಅಪ್ಪಾರ, ನಾನು ಚಿಕ್ಕದಣ್ಯಾರ ಹೋಗಿ ಬಸ್ ಸ್ಟ್ಯಾಂಡ್ ತಗ ಬಿಟ್ಟು ಬರ್ಲಿ.
ಆಯ್ತು. ಹಾಂ
ಆಯ್ತಪ್ಪ, ಹೋಗಿ ಬಾನಿ.
ಮಾಂತೇಶ, ಅಪ್ಪನೇ ಜಾಸ್ತಿ ಪ್ರೀತಿ ಮಾಡ್ತಾಳೆ, ನನ್ನ ನಮ್ಮಮ್ಮ ಪ್ರೀತಿ ಮಾಡೋದಿಲ್ಲ ಅಂತ ತಿಳ್ಕೊಬೇಡ ಕಣೋ.
ಹಾಂ
ನೀನು ಹೊರಗಡೆ ಕಾಫಿ ತಿಂಡಿ ಏನು ತಗೋಬೇಡ, ಮನೆಯಿಂದನೇ ಊಟ ತೆಗೆದುಕೊಂಡು ಹೋಗು. ಈ ಕಾಫಿ ಅದು ಇದು ಕೂಲ್ ಡ್ರಿಂಕ್ಸು ಕಾಡು ಮೂಡು ಸ್ಟ್ರಿಂಗು ಎಲ್ಲ ಕುಡಿಬೇಡ.
ಆಯ್ತಮ್ಮ, ಆಯಿತು.
ನೀನು ಏನಾದ್ರೂ ಬೇಕಾದ್ರೆ ಬೂಸ್ಟ್ ಕುಡಿ.
ನಿನ್ನ ಮಾತು ಚಾಚು ತಪ್ಪದೆ ತಪ್ಪಿಸ್ತೀನಿ, ಪಾಲಿಸ್ತೀನಿ.
ರಾತ್ರಿ ಎಲ್ಲ ವಿಡಿಯೋ ಕಾಲ್ ಮಾಡಬೇಡ, ಮೊಬೈಲಿಂದ ದೂರ ಇರು.
ಹಾಂ ಆಯ್ತು ಆಯ್ತಮ್ಮ.
ಹುಡುಗಿಯರಿಗೆ ಒಟ್ಟೆ ಫ್ರೆಂಡ್ಶಿಪ್ ಮಾಡಬೇಡಪ್ಪ, ಏನಿದ್ರು ಹುಡುಗರ ಜೊತೆ ಅಷ್ಟೇ ಫ್ರೆಂಡ್ಶಿಪ್ ಮಾಡು.
ಆದರೆ ನೀ ಅಪ್ಪನ ಸ್ವಲ್ಪ ಚೆನ್ನಾಗಿ ನೋಡ್ಕೋಪ.
ನಿಮ್ಮ ಅಪ್ಪನ್ ಚಂದಾಗಿ ನೋಡ್ಕೊಂಡಿದ್ದ ಅಂತ ಹಂಗದ ನಿಮ್ಮಪ್ಪ.
ಆಯ್ತು ಆಯ್ತಕ್ಕ,
ನೀ ಏನ್ ನನಗೆ ಕಲಿಸ್ಕೊಡ್ತಿ? ನೀನ ಕೂಸದಿ, ನೀ ಬೆಳಿಬೇಕು, ನನಗ್ ಕಲಿಸ್ಕೊಡ್ಬೇಡ. ಏನು ನಾ ಹೇಳಿದ್ದೀನಿ ನೆನ್ಪಿಟ್ಕೋ.
ಆಯ್ತಮ್ಮ, ನೀ ಹೇಳಿದ ಮಾತು ಪಾಲಿಸ್ತೀನಿ.
ಬಿಸ್ಲಾಗೆಲ್ಲ ಅಡ್ಡಾಡ್ಬೇಡ, ಕಾರ್ ತಗೊಂಡು ಹೋಗು, AC ಹಾಕೊಂಡು ಅಡ್ಡಾಡು, ಬೈಕ್ ಮೇಲೆ ತಿರ್ಗಾಡ್ಬೇಡ. ನೋಡೋ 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 ಗ್ಲಾಮರ್ ಎಲ್ಲ ಹಾಳಾಗ್ಬಿಡುತ್ತ.
ಆಯ್ತಮ್ಮ, ಇನ್ನು ನಾನು ಚಿಕ್ಕ ಮಗು ಅಲ್ಲಮ್ಮ,
ನನಗ್ ಗೊತ್ತೈತೆಪ್ಪ ನೀ ಎಷ್ಟು ಬೆಳೆದೆ ಅಂತ.
ನಿನ್ನ ಪ್ರಾಪ್ತ ವಯಸ್ಸಿಗೆ ಬೆಳೆದು ನಿಂತ ಮಗ ಅಮ್ಮ, ನನಗಿಷ್ಟೊಂದು ಕಾಳಜಿ ಮಾಡಬೇಡಮ್ಮ.
ಹೋಗ್ಬಾ ಅಪ್ಪ.
ಆಯ್ತಮ್ಮ ಆಯ್ತಮ್ಮ ಆಯ್ತು.
ನಾ ಹೇಳಿದ್ರೆ ನೆನ್ಪಿಟ್ಕೋ. ಮಹಾಂತೇಶ, ಅಯ್ಯೋ ಮುಂದ್ ನೋಡು, ಬಿದ್ದಿದ್ಯಾ ಅಲ್ಲಿ ತಗ್ಗಿದೆ. ಇವ್ನು ಏನು ಮಗನೋ ಏನೋ, ಒಟ್ಟು ನನ್ ಮಾತು ಕೇಳಲ್ಲ ಅಂತಾನೆ, ಯಾವಾಗ್ಲೂ ಹಿಂಗೆ ಮಾಡ್ತಾನೆ. ಏನ್ ಹೇಳ್ಬೇಕು ಏನೋ. ಅಯ್ಯಯ್ಯೋ ಮಹಾಂತೇಶ, ನಾ ಹೇಳಿದಿಲ್ಲ ನೆನ್ಪಿದೆಯಲ್ಲ, ಹೋದ ತಕ್ಷಣ ಫೋನ್ ಮಾಡು. ಹಾ ಹಾ, ಹೊರಗಡೆ ತಿರ್ಗಾಡ್ಬೇಡ, ಹೋಗ್ಬಾ, ಮುಂದ್ ನೋಡ್ಕೊಂಡು ಹೋಗಿ ಬೀಳ್ಬಿಡ್ತೀಯ.
ಸುಮ್ ಬೆಂಗಳೂರು ಹೋಗಿ ಬಿಟ್ಟ ಬಂದ್ಬಿಡ್ನಿ.
ಪಾಪ ಚಿಕ್ಕ ಮಗು ಅಲ್ವಾ, ಮಾತೇ ಬರ್ತಿಲ್ಲ ಬಾಯಲ್ಲಿ ಅವನ್ಗೆ, ಹೆದರ್ಕೊಂಡ್ಬಿಟ್ಟಿದ್ದಾನೆ.
ಚಿಕ್ಕ. ಹೌದು ಮಾದೇವಿ,
ಹ್ಮ್
ನಂದು ಹೊಟ್ಟೆ ಹಸಿತಾ ಇದೆ, ನಡಿ ಊಟಕ್ಕೆ.
ಹೇ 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 ಆಹಾ. ತರಣಂ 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 ಆಹಾ. ತರಣಂ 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 ತರಣಂ. ತಂಗಾಳಿಯಲ್ಲಿ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ.
ಅನುರಾಗವೇನೋ ಆನಂದವೇನೋ, ಅನುರಾಗವೇನೋ ಆನಂದವೇನೋ, ಹೊಸ ಹೊಸ ಸವಿನುಡಿಯಲಿ ನೀ ತಿಳಿಸಿದೆ. ತಂಗಾಳಿಯಂತೆ.